ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನನ್ನ ಹೆಸರು ಗಿರೀಶ್ ಬಾಡಗಾರ್, ಯಶಸ್ವಿ ತರಬೇತಿ ಕೇಂದ್ರದ ಸಂಚಾಲಕ ಮತ್ತು ತರಬೇತಿದಾರ. ಇವತ್ತು ಮೊರಾರ್ಜಿಯ ಒಂದು ಮೆರಿಟ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ಗೆ ನೀವು ಹೋದ್ರೆ, ಈ ವೆಬ್ಸೈಟ್ ಲಿಂಕ್ ಅನ್ನ ನಾನು ನಿಮ್ಮ ಒಂದು ವಿಡಿಯೋ ಕೆಳಗಡೆ ಹಾಕ್ತೇನೆ. ಅದನ್ನ ಓಪನ್ ಮಾಡಿದ್ರೆ ನೀವು ನಿಮ್ಮ ಒಂದು ಜಿಲ್ಲೆಯ ಮೆರಿಟ್ ಲಿಸ್ಟ್ ಅನ್ನ ನೋಡಬಹುದು ಮತ್ತು ನಿಮ್ಮ ಅಂಕಗಳು, ನಿಮ್ಮ ಒಂದು ರಾಜ್ಯವಾರು ರ್ಯಾಂಕ್ ಎಷ್ಟು ಅದನ್ನ ನೋಡಬಹುದು. ಇಲ್ಲಿ ಫಸ್ಟ್ ಲಿಂಕ್ ಇದೆ ಮೆರಿಟ್ ಲಿಸ್ಟ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರತಿಯೊಂದು ಜಿಲ್ಲೆಯ ಮೆರಿಟ್ ಲಿಸ್ಟ್ ಇರುತ್ತೆ. ಸೊ ನಾನು ಬೆಳಗಾವಿ ಜಿಲ್ಲೆಯ ಒಂದು ಮೆರಿಟ್ ಲಿಸ್ಟ್ ಅನ್ನ ಓಪನ್ ಮಾಡ್ತೇನೆ ಇಲ್ಲಿ. ಸೊ ಇದು ಬೆಳಗಾವಿಯ ಒಂದು ಮೆರಿಟ್ ಲಿಸ್ಟ್. ಇಲ್ಲಿ ಮೊದಲ ವಿದ್ಯಾರ್ಥಿ ಇದ್ದಾನೆ ಪುನೀತ್ ಬಸವರಾಜ್ ಮುಳುಗುಂದ್ ಅಂತ. ಇವನು ನಮ್ಮ ತರಬೇತಿ ಕೇಂದ್ರದ ವಿದ್ಯಾರ್ಥಿ. ಇವನು ತೆಗೆದುಕೊಂಡಂತ ಅಂಕಗಳು 95. ಇವನ ರ್ಯಾಂಕ್ ರಾಜ್ಯಕ್ಕೆ ಇವನು ಮೊದಲ ರ್ಯಾಂಕ್ ಬಂದಿದ್ದಾನೆ. ಅಂದ್ರೆ ನಮ್ಮ ಯಶಸ್ವಿ ತರಬೇತಿ ಕೇಂದ್ರದ ವಿದ್ಯಾರ್ಥಿ ಪುನೀತ್ ಬಸವರಾಜ್ ಮುಳುಗುಂದ್ ಮೊದಲ ರ್ಯಾಂಕ್ ಅನ್ನ ಪಡೆದಿದ್ದಾನೆ 95 ಅಂಕಗಳೊಂದಿಗೆ. ಸೊ ಇದೇ ರೀತಿ ನೀವು ನಿಮ್ಮ ಅಂಕಗಳನ್ನ ಚೆಕ್ ಮಾಡ್ಕೋಬಹುದು. ಇಲ್ಲಿ ಸ್ಟೇಟ್ ರ್ಯಾಂಕ್ ಅಂತ ಇರುತ್ತೆ, ಆ ಒಂದು ರ್ಯಾಂಕ್ ಅನ್ನ ನೀವು ನೋಡ್ಕೊಳ್ಬಹುದು. ಈ ಸಲ ಏನಾಗಿದೆ ಅಂತಂದ್ರೆ, ಒಂಚೂರು ಫಲಿತಾಂಶದಲ್ಲಿ ತುಂಬಾ ಮಕ್ಕಳು ಕಡಿಮೆ ಅಂಕಗಳನ್ನ ಪಡೆದಿದ್ದಾರೆ. ಇಲ್ಲಿ ಸುಮಾರು 3-4 ಅಂಕಗಳು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕಡಿಮೆ ಬಂದಿದೆ. ಆದ ಕಾರಣ ಕಟಾಪ್ ಕೂಡ ಒಂದು ಹೋದ ವರ್ಷಕ್ಕಿಂತ 3-4 ಮಾರ್ಕ್ಸು ಕಡಿಮೆ ನಿಲ್ಲತ್ತೆ. ಸೊ ಅದನ್ನ ಒಂಚೂರು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೇನೆ ನಿಮಗೆ, ನಿಮ್ಮ ಅಂಕ ಬಂದ್ರೆ ಎಷ್ಟು, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಿಮ್ಮ ಅಂಕ ಎಷ್ಟು ಬಂದ್ರೆ ಯಾವ ಕ್ಯಾಟಗರಿಯಲ್ಲಿ ನಿಮ್ಮ ಒಂದು ಸೆಲೆಕ್ಷನ್ ಆಗತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈ ವರ್ಷ ನಾನು ಒಂದೊಂದೇ ಕ್ಯಾಟಗರಿಗೆ ಹೋಗ್ತೇನೆ. 3A ಕ್ಯಾಟಗರಿಲಿ ನೀವೇನಾದರೂ 65, 65ರ ನಂತರ ತೆಗೆದಿದ್ರೆ ನಿಮ್ ಆಗುವಂತ ಚಾನ್ಸ್ ಇದೆ. ನೆಕ್ಸ್ಟ್ 3B, ನಿಮಗೆ ಒಂದು 83, 84 ಮೇಲೆ ಬಂದಿದ್ರೆ 3B ಅಲ್ಲಿ ಆಗುತ್ತೆ. GM ಕೂಡ ಅಷ್ಟೇ, ಒಂದು 85 ಒಳವರೆಗೆ, ಒಂದಾರು ಒಂದ್ ಅಥವಾ 2 ಮಾರ್ಕ್ಸ್ ಕಡಿಮೆ ಹೆಚ್ಚು ಕಡಿಮೆ 85 ಹತ್ರ ಇದ್ರೆ ನೀವು ಆಗ್ಬೋದು GM category. 3 ಆಯ್ತು, 3B ಆಯ್ತು, GM ಆಯ್ತು. ಇವಾಗ 2A, 2A ಅಂತ ಬಂದ್ರೆ ಒಂದು 76, 77 ಮೇಲೆ ಇದ್ರೆ ನಿಮ್ದು 2A ಕ್ಯಾಟಗರಿಯಲ್ಲಿ ಮೊರಾರ್ಜಿ ಆಗ್ಬೋದು. ಆನಂತರ 2B, 2B ಅಂತಂದ್ರೆ ನಮ್ಮ ಮುಸ್ಲಿಂ ವಿದ್ಯಾರ್ಥಿಗಳು ಬರ್ತಾರೆ. ಅದರಲ್ಲಿ ನಿಮಗೂ ಕೂಡ ಒಂದು 65, 65ರ ಮೇಲೆ ಇದ್ರೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನೀವು ಆಗುವಂತ ಚಾನ್ಸ್ ಇದೆ 65, 66ರ ನಂತರ.
2A ಆಯ್ತು, 2B ಆಯ್ತು. ಈಗ ಕ್ಯಾಟಗರಿ 1 ಬರುತ್ತೆ. ಕ್ಯಾಟಗರಿ 1 ಕೂಡ ಸಮವಾಟ್ ಏನು 2A ತರನೇ ಇರುತ್ತೆ. ಅದರಲ್ಲೂ ಕೂಡ ನೀವು ಸಾಮಾನ್ಯವಾಗಿ ಒಂದು 77, 78 ಈ ತರ ಏನಾದರೂ ನಿಮ್ಗೆ ಅಂಕ ಬಂದಿದ್ರೆ ನೀವು ಕೂಡ ಆಗುವಂತ ಚಾನ್ಸ್ ಇದೆ. ಇನ್ನು SC ಮತ್ತು ST, SC ಮತ್ತು ST ಸಾಮಾನ್ಯವಾಗಿ ಒಂದು 50ರ ಮೇಲೆ, 50ರ ಒಳಗಿದ್ರೂ ಕೂಡ ಚಾನ್ಸ್ ಇದೆ. ಫಸ್ಟ್ ಲಿಸ್ಟ್ ಅಲ್ಲಿ ಬರ್ಬೇಕಂದ್ರೆ ನಿಮ್ದು 50ರ ಮೇಲೆ ಬಂದಿದ್ರೆ ನಿಮ್ದು SC ಅಥವಾ ST ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ಬೋದು. ಇದು ಆಕ್ಚುಲಿ ಬೆಳಗಾವಿ ಜಿಲ್ಲೆ ಅಥವಾ ಬಾಗಲಕೋಟೆ ಜಿಲ್ಲೆ ಇರುವಂತ ಒಂದು ಕಟಾಪು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಟಾಪ್ ಆಗುತ್ತೆ. ಬೆಳಗಾವಿ ಜಿಲ್ಲೆಯಲ್ಲಿ ತುಂಬಾ ಕಾಂಪಿಟೇಷನ್ ಇರೋದ್ರಿಂದ, ತುಂಬಾ ಸ್ಕೂಲ್ಗಳಿದೆ, ತುಂಬಾ ಕಾಂಪಿಟೇಷನ್ ಇದೆ, ಅದಕ್ಕೋಸ್ಕರ ಒಂಚೂರು ಕಟಾಪ್ ಜಾಸ್ತಿ ಇರುತ್ತೆ ಅಲ್ಲಿ ಬೇರೆ ಒಂದು ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ. ಇದು ಮೊದಲ RANK ರಾಜ್ಯಕ್ಕೆ ನಮ್ಮ ವಿದ್ಯಾರ್ಥಿ. ಆನಂತರ ಇಲ್ಲಿ ಸುಪ್ರಿಯಾ ಮಾರಿಯಾಳ್ ಅಂತಿದ್ದಾಳೆ. ಇವಳು ನಮ್ಮ ಬೆಳಗಾವಿ ಜಿಲ್ಲೆಗೆ 1, 2, 3, 4, 5, ಐದನೇ RANK. Belagavi ಜಿಲ್ಲೆಗೆ 5ನೇ RANK, ರಾಜ್ಯಕ್ಕೆ 18ನೇ RANK. ಇದೊಂದು ವಿಷಯ. ಆನಂತರ ಇಲ್ಲಿ ಕೆಳಗಡೆ ಹೋದ್ರೆ ಲಕ್ಷ್ಮಿ ಹೆಬ್ಬಳ್ಳಿ ಇದೆ. ಸೊ ಇದು ಕೂಡ ನಮ್ಮ ಜಿಲ್ಲೆಗೆ 5, 6, 7, 8, 9, 10, 11, ನಮ್ಮ ಜಿಲ್ಲೆಗೆ 11ನೇ RANK, ರಾಜ್ಯಕ್ಕೆ 123 RANK. ಹಂಗೆ ಒಂಚೂರು ಕೆಳಗಡೆ ಹೋದ್ರೆ ನಮ್ಮ ವಿದ್ಯಾರ್ಥಿಗಳು ಸಿಗ್ತಾರೆ. ರಾಕೇಶ್ ಕರ್ದಿನ್ ಅಂತಿದ್ದಾನೆ, ಇವನು ಕೂಡ 87 ಅಂಕ ಪಡೆದಿದ್ದಾನೆ, 223 RANK ಒಂದು ರಾಜ್ಯಕ್ಕೆ. ಹಾಗೆ ಒಂಚೂರು ಕೆಳಗಡೆ ಹೋದ್ರೆ ಹಳ್ಳಿ ಅಂತ ಒಬ್ಬ ವಿದ್ಯಾರ್ಥಿ ಪ್ರದೀಪ್ ಹಿರಣ್ಣಹಳ್ಳಿ, ಇವನು ರಾಜ್ಯಕ್ಕೆ 54ನೇ RANK, ರಾಜ್ಯಕ್ಕೆ 54ನೇ RANK. 1, 2, 3, 4, 5, 6, 7, 8, ನಮ್ಮ ಬೆಳಗಾವಿ ಜಿಲ್ಲೆಗೆ 8ನೇ RANK, ಇವನು ರಾಜ್ಯಕ್ಕೆ 54ನೇ RANK. ಸುಮಾರು ವಿದ್ಯಾರ್ಥಿಗಳು ಒಂದು 50 RANK ಒಳಗಡೆ ಇದ್ದಾರೆ ನಮ್ಮ ಒಂದು ತರಬೇತಿ ಕೇಂದ್ರದಿಂದ. ಸಾಮಾನ್ಯವಾಗಿ ನಮ್ಮ ಒಂದು 25ರಿಂದ 30ರ ಆಸುಪಾಸು ಸೆಲೆಕ್ಷನ್ಸ್ ಆಗ್ಬಹುದು ಅಂತ ಒಂದು ಅಂದಾಜು. ಸೊ ನಿಮ್ಮ ಮಕ್ಕಳದು ಮಾರ್ಕ್ಸ್ ನೋಡಿ, ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಒಂದು ಕ್ಯಾಟಗರಿ ಯಾವುದು ಅಂತ ನನಗೆ ಈ ವಿಡಿಯೋ ಕೆಳಗಡೆಗೆ ಮೆಸೇಜ್ ಮಾಡಿದರೆ ನಿಮ್ಮ ಮಗು ಆಗುವ ಸಾಧ್ಯತೆಯನ್ನ ನಾನು ಹೇಳ್ತೇನೆ. ಸೊ ಇದನ್ನ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಅಂಕಗಳು ನಿಮ್ಮ ಗೆಳೆಯರಿಗೆ ಶೇರ್ ಮಾಡ್ಕೊಳ್ಳಿ, ಅವರ ಅಂಕಗಳು ಗೊತ್ತಾಗತ್ತೆ, ಅವರ ಒಂದು ಸೆಲೆಕ್ಷನ್ ಪ್ರೊಸೆಸ್ ಕೂಡ ಗೊತ್ತಾಗುತ್ತೆ. So thank you.